ಹಲೋ ಸ್ನೇಹಿತರೆ, ನಮ್ಮ ಗುರು ಟಿವಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಮಿಥುನ ರಾಶಿಯವರ ಗಂಡಾಂತರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಏನು ಗಂಡಾಂತರ ಕಾದಿದೆ ಮಿಥುನ ರಾಶಿಯವರಿಗೆ ಇವತ್ತು ಹೇಳ್ತೀನಿ. ಮಿಥುನ ರಾಶಿಯವರು ಯಾವುದೇ ಕೆಲಸ ಮಾಡಲಿ, ಕೆಲಸವೇನಾದರೂ ಮಾಡಲಿ, ಸಂಬಳ ಬರುವುದಿಲ್ಲ. ಯಾವ ಆಚೆ ಹೋಗಲಿ, ಆಚೆ ಹೋದ್ರೂ ಏನಾದರೂ ಪೆಟ್ಟು ಮಾಡಿಕೊಂಡು ಮನೆಗೆ ಬರುತ್ತಾರೆ. ಈ ವಾರ ಮಿಥುನ ರಾಶಿಯವರಿಗೆ ಗಂಡಾಂತರ ಇನ್ನು ಯಾವ ದೊಡ್ಡ ದೊಡ್ಡ ಪೆಟ್ಟಾಗುತ್ತದೆ, ಎಷ್ಟೊಂದು ಹಣವನ್ನು ಕಳೆದುಕೊಳ್ಳುವ ಸಮಯ ಕೂಡ ಬರುತ್ತೆ. ಇದಕ್ಕೆ ಪರಿಹಾರವೇನೆಂದರೆ ತಾಯಿಯ ಎದೆ ಹಾಲು. ತಾಯಿ ಎದೆ ಹಾಲನ್ನು ಕುಡಿಸಬೇಕು. ಕುಡಿಸಿ ಕುಡಿಸಿ ತನ್ನ ಕಷ್ಟಗಳನ್ನು ಅವರ ತಾಯಿ ತಗೊಳ್ಳುತ್ತಾಳೆ. ಎದೆ ಹಾಲನ್ನು ಕುಡಿಸಿ ನನ್ನ ಮಗನ ಕಷ್ಟ, ನನ್ನ ಮಗನ ಕಷ್ಟವನ್ನು ಅವಳು ತಗೊಳ್ಳುತ್ತಾಳೆ. ಎದೆ ಹಾಲನ್ನು ಕುಡಿಸಬೇಕು. ಎದೆ ಹಾಲು ಕುಡಿಸಿ ತನ್ನ ಮಗನಿಗೆ ದೇವರನ್ನು ಕೇಳಿಕೊಳ್ಳಬೇಕು. ನನ್ನ ಮಗನಿಗೆ ನಾನು ಎದೆ ಹಾಲು ಕುಡಿಸುತ್ತೀನಿ ದೇವರೇ, ನೀನು ನನಗೆ ಒಳ್ಳೆಯದು ಮಾಡು, ನನ್ನ ಮಗನಿಗೆ ಒಳ್ಳೆಯದು ಮಾಡು, ನನ್ನ ಮಗನಿಗೆ ಒಳ್ಳೆಯದು ಮಾಡು ಅಂತ ಕೇಳಿಕೊಳ್ಳಬೇಕು. ಅದಾದ ಮೇಲೆ ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆಯನ್ನು ಕೊಟ್ಟು ಬರಬೇಕು. ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೊಟ್ಟು ಬಂದರೆ ಈ ಒಂದು ಗಂಡಾಂತರ ಹೋಗುತ್ತೆ ಸ್ನೇಹಿತರೆ, ಹೋಗುತ್ತೆ. ಇವತ್ತು ಗಂಡಾಂತರ ಎಷ್ಟೊಂದು ಮಟ್ಟಕ್ಕೆ ಆಗಿದೆ ಅಂದರೆ ಆ ಒಂದು ಗಂಡಾಂತರ ಯಾರಿಂದಲೂ ತಪ್ಪಿಸೋಕ್ಕೆ ಸಾಧ್ಯ ಇಲ್ಲ. ಈ ಪರಿಹಾರವನ್ನು ಮಾಡಿದರೆ ನಿಮ್ಮ ಮಗ ಆಗಲಿ ಮಗಳಾಗಲಿ ಆ ಗಂಡಾಂತರ ಹೋಗುತ್ತೆ. ಧನ್ಯವಾದಗಳು. ಧನ್ಯವಾದಗಳು.